ಬಂದೆಯೋ? ನಿನ್ನಯ ದಾರಿ ನಿರೀಕ್ಷೆಯಲ್ಲೇ ಇದ್ದವಳು ನಾನು. ಮದುವೆಯ ಗಂಡು ನೀನೆಯ, ನಿನ್ನ ಮದುವೆ ಹೊತ್ತುಪಡಿಸಿ.
ಶುಂಭನಿ ಕೊಂದು ಕುಂಭಿನಿ ಭಾರವಹಾರಗೈದು ಜಂಬಾರಿ ಮುಖ್ಯ ಕರ್ಮವಹಿ.
ಜಯ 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 ಶುಂಭ ನಿಶುಂಭ ಮರ್ದಿನಿ, ರಕ್ಷಿಸು ತಾಯೇ ರಕ್ಷ.
ತಂಡೆಯ ಸುರಪಾಲ,
ಯುಗದೊಳಗೆ ಒಮ್ಮೆಗೆ ಶ್ರೀಪತಿಯ ಭವೆಯಲ್ಲಿ ಅನ್ಯ ಭರಿಪರಿಯೊಳು ಕಾಣಸಿಗುವವನಲ್ಲ ಕಾಣಸಿಗುವವನಲ್ಲ.
ಸುರಪಾಲ, ನನ್ನ ಭೀಕರವಾದ ಆದಂತಹ ರೂಪವನ್ನು ಕಂಡು ಭಯಗೊಂಡೆಯ ಮಗನೇ?
ಹೌದು ತಾಯಿ.
ಭಯಪಡದಿರು, ಭಯಪಡದಿರು, ಇದೋ ಶಾಂತಳಾಗಿದ್ದೇನೆ.
ಧನ್ಯನಾದಿ ತಾಯಿ.
ನಿಮಗೆಲ್ಲರಿಗೂ ಕಷ್ಟವನ್ನು ಕೊಡುತ್ತಿದ್ದಂತಹ ದುರುಳದಾನವರನ್ನು ಒಂದೊಂದು ರೂಪದಿಂದ ಒಂದೊಂದು ಆಯುಧದಿಂದ ಸಂಹರಿಸಿದ್ದೇನೆ. ಸ್ವರ್ಗದ ಪೀಠವನ್ನು ನಿನಗೆ ಸ್ಥಿರಗೊಳಿಸಿದ್ದೇನೆ. ಹೋಗು ಮಗನೇ, ನಾಕವನ್ನಾಳು.
ಮುಂದೆ ನಮ್ಮ ದರ್ಶನ ಭಾಗ್ಯ ಯಾವಾಗ ತಾಯಿ?
ಆಸೆ ಎಂಬುದು ಸ್ವಾಭಾವಿಕ, ಆದರೆ ಇನ್ನು ಮುಂದಕ್ಕೆ ಈ ರೂಪದಲ್ಲಿ ಕಾಣ ಸಿಗುವವಳು ನಾನಲ್ಲ. ಮುಂದಕ್ಕೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಿಗೆ ಭಗಿನಿಯಾಗಿ ಮಾಯೆ ಎಂಬಂತಹ ಅಭಿಧಾನದಿಂದ ಒಂದರೆಗಳಿಗೆ ಕಾಣ ಸಿಗುವವಳಿದ್ದೇನೆ. ಅದಲ್ಲದೆ ರಣಕ್ಷೇತ್ರದಲ್ಲಿ ಓಡಿ ಹೋಗಿದ್ದಾನೆ ಅರುಣಾಸುರ. ಅವನನ್ನು ಕೊಲ್ಲುವ ಸಲುವಾಗಿ ಕಲಿಯುಗದ ಆದಿಯಲ್ಲಿ ಭ್ರಮರಾಂಬಿಕೆಯಾಗಿ ಕಾಣಿಸಿಕೊಳ್ಳುತ್ತೇನೆ. ನಿಮಗೆ ಶುಭವಾಗಲಿ.
ಜಯ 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 ಜಯ.
ಭದ್ರಂ ಶುಭಂ ಮಂಗಳಂ.
ಕೊನೆಗೂ ದುಷ್ಟರ ಹನನವಾಯಿತು. ಸುರಗದ್ದುಗೆ ನಮ್ಮ ಪಾಲಿಗೊದಗಿತು. ಧರ್ಮ ಅಧರ್ಮಗಳ ಈ ಹೊಯ್ದಾಟದಲ್ಲಿ ಧರ್ಮಕ್ಕೆ ಜಯವಾಯಿತು. ಸತ್ಯಮೇವ ಜಯತೆ ಅನ್ನುವುದು ಸಾಬೀತಾಯಿತು. ನಿಗ್ರಹ ಅನುಗ್ರಹ ಕಾರ್ಯವನ್ನು ಏಕಕಾಲದಲ್ಲಿ ಮಾಡಬಲ್ಲಂತ ಶ್ರೀದೇವಿಯ ಲೀಲಾಮೃತವನ್ನು ಕಣ್ಣಾರೆ ಕಂಡಂತ ನಾವೆಲ್ಲರೂ ಪುನೀತರಾದೆವು. ಇಂಥ ಪರಮ ಪಾವನವಾದ ಶ್ರೀದೇವಿಯ ಪುಣ್ಯ ಚರಿತೆ ಶ್ರೀದೇವಿ ಮಹಾತ್ಮೆ ಎಂಬ ಪುಣ್ಯ ಕಥಾನಕವನ್ನು ಯಾರು ಶ್ರದ್ಧಾ ಭಕ್ತಿಗಳಿಂದ ಆಡಿಸುತ್ತಾರೋ, ಯಾರು ಆಡುತ್ತಾರೋ, ಯಾರು ನೋಡುತ್ತಾರೋ ಅವರೆಲ್ಲರಿಗೂ ನಾವು ನಂಬಿಕೊಂಡು ಬಂದಿರುವ ಕಲಾಮಾತೆಯು ಸರ್ವಮಂಗಳೆಯೂ ಆದಂಥ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವರು ಹಾಗೂ ಶ್ರೀ ದತ್ತಾತ್ರೇಯ ಮೂಕಾಂಬಿಕ ದೇವರು ಜೀವನದಲ್ಲಿ ಆಯುಷ್ಯ, ಆರೋಗ್ಯ, ಭಾಗ್ಯಾದಿ ಸಂಪತ್ತುಗಳನ್ನಿತ್ತು ಅನುಗ್ರಹವನ್ನುಂಟು ಮಾಡಲೆಂದು ಶ್ರೀದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಈ ಪುಣ್ಯ ಕಥಾನಕಿಗೆ ಮಂಗಳ ಗೀತೆಯನ್ನು ಹಾಡುವರೆ ಸಭಾಸದರಾದ ತಮ್ಮೆಲ್ಲರಿಂದಲೂ ಅಪ್ಪಣೆಯನ್ನು ಕೇಳುತ್ತಿದ್ದೇನೆ. ಭದ್ರಂ ಶುಭಂ ಮಂಗಲಂ.
ಶ್ರೀ ತೋರದಿಗಳೆ ತರುತ್ತವರು ಬುಧುರಗೊಲಿದು ಬಂದಾಸೆಯಲ್ಲಿ ಸೆಸೆಯ ಕರೆದು ತಿರುವುದರಿಂದ ವಾರಿಜ ಕಾಯ ಮಂಗಳೋ.
ಮಂದರಾಧಿಧಾರಕಾಯ ಮಂದರಾಧಿಧಾರಕಾಯ ಚಂದ್ರಧರ ಪ್ರಿಯಕಾಯ ಸುಂದರ ಜಯ ಮಂಗಳ ಮಂಗಳಂ ಜಯ ಮಂಗಳಂ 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 ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ. ಮಹಾರಾಜ ಶ್ರೀಗಳವರಾದ ಶ್ರೀಮತಿ ಮತ್ತು ಶ್ರೀ ದಿವಾಕರ ಶೆಟ್ಟಿ ಮಕ್ಕಳು
ಮಕ್ಕಳು ಮೂಕಾಂಬಿಕಾ ದೇವಸ್ಥಾನ.
ಮೂಕಾಂಬಿಕಾ ದೇವಸ್ಥಾನ.
ಶಾಭ
ಶ್ರೀಮತಿ ಮತ್ತು ಶ್ರೀ ದಿವಾಕರ ಶೆಟ್ಟಿ ಮಕ್ಕಳು ಶ್ರೀ ಮೂಕಾಂಬಿಕಾ ದೇವಸ್ಥಾನ.
ಫಲ
ಅತ್ತಿಗಾರು ಕುಶಾಲಗಾರು ಮೋದುಗಾರು ಭಕ್ತಿಪೂರ್ವಕವಾಗಿ ಕೊಟ್ಟಿರುವಂತಹ ಅರವತ್ತು ಮನ ಪಚ್ಚೆ ಶಾಲು ಕಾಂಚನ ದಕ್ಕಿತ್ತೋ
ಶಾಭ ದಕ್ಕಿತ್ತು ದಕ್ಕಿತ್ತು ಬಿಡರಕ್ಕೆಪ್ಪಣೆ
ದೇವರ.
ದೇವಸ್ಥಾನ.